ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಬಿಳಿ ಕೂದಲು. ಇವತ್ತಿನ ಕಾಲದಲ್ಲಿ ಚಿಕ್ಕ ವಯಸ್ಸಿಂದ ದೊಡ್ಡೋರವರೆಗೂ ಬಿಳಿ ಕೂದಲು ಸಮಸ್ಯೆ ಇದ್ದೇ ಇರುತ್ತೆ. ಸೊ ನಾವು ಅದನ್ನು ಹೇಗೆ ಮನೆಯಲ್ಲೇ ಇರುವಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ಹೋಗಿಸ್ಕೊಳ್ಳೋದು ಅಂತ ಸಿಂಪಲ್ ಮೂರು ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ತಿಳಿಸ್ತೀನಿ. ಅಂದರೆ ಮೂರು ಮೂರು ಪದಾರ್ಥ ಹೇಳ್ತೀನಿ ನಿಮಗೆ. ಮೂರಲ್ಲಿ ನಿಮ್ಗೆ ಯಾವ್ದು ಬೆಸ್ಟ್ ಅನಿಸುತ್ತೋ ನೀವು ಅದನ್ನು ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ವಿಡಿಯೋ ಫುಲ್ ನೋಡಿ, ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಬಿಳಿ ಕೂದಲು ಏನಕ್ಕಾಗುತ್ತೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ನಮ್ಮ ದೇಹದಲ್ಲಿ ಮೆಲನಿನ್ ಪಿಗ್ಮೆಂಟ್ ಏನಾದರೂ ಕಡಿಮೆ ಆದರೆ ಬಿಳಿ ಕೂದಲಾಗುತ್ತೆ. ಬ ಇದೊಂದೇ ಕಾರಣ ಅಲ್ಲ, ನಮ್ಮ ಒಂದು ಚಟುವಟಿಕೆ, ದೈನಂದಿನ ಚಟುವಟಿಕೆ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಜೆನೆಟಿಕ್ಸ್ ಆಗಿರ್ಬೋದು, ಇದು ಒಂದೇ ರೀಸನ್ಸ್ ಇರಲ್ಲ, ತುಂಬಾ ರೀಸನ್ಸ್ ಇರುತ್ತೆ ಬಿಳಿ ಕೂದಲಾಗೋಕ್ಕೆ. ಪರ್ಟಿಕ್ಯುಲರಾಗಿ ಇದೇ ರೀಸನ್ಸ್ ಅಂತ ಹೇಳಲ್ಲ. ನನಗೂ ಏಳನೇ ಕ್ಲಾಸಲ್ಲೇ ಇತ್ತು ಗೈಸ್. ಸೊ ನಾನು ಹೇಗೆ ಮನೆ ಮದ್ದು ಯೂಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ವಿಡಿಯೋ ಫುಲ್ ನೋಡಿ, ಓಕೆ ಫ್ರೆಂಡ್ಸ್? ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಆವಾಗ ಖುಷಿ ಆಗುತ್ತೆ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಗ ನಾನು ಪ್ರತಿ ಒಂದು ವಿಡಿಯೋನೂ ನಿಮಗೆ ಮಿಸ್ ಆಗಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ, ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ. ನೀವು ಇದನ್ನು ಆಲ್ರೆಡಿ ಯೂಸ್ ಮಾಡ್ತಿದ್ದೀರಾ, ಇದರಿಂದ ನಿಮ್ಗೆ ಏನೇನು ಅನ್ನಿಸ್ತು, ಏನಾದರೂ ಇದಾಯಿತಾ ಅನ್ನೋದನ್ನ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಬರ್ದು ತಿಳಿಸ್ಬೋದು. ಇದಲ್ಲದೆ ನಿಮಗೆ ಇನ್ನೂ ಏನೇನು ಗೊತ್ತು ಅನ್ನೋದನ್ನ ಕೂಡ ಬರ್ದು ತಿಳಿಸಿದ್ರೆ, ಸೊ ನನಗೆ ಗೊತ್ತಿಲ್ಲ ಅಂದರೆ ನಾನು ಅದನ್ನು ಟ್ರೈ ಮಾಡ್ತೀನಿ. ಬೇರೆ ಯಾರಾದರೂ ಕಾಮೆಂಟ್ಸ್ ಮಾಡೋಕ್ಕೆ ಬಂದಾಗ ಅದನ್ನು ನೋಡಿ ಅವರು ಕೂಡ ತಿಳ್ಕೊತಾರೆ, ಓಕೆನಾ? ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಫಸ್ಟ್ ಹೋಮ್ ರೆಮಿಡಿ ಏನಂದರೆ, ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನ ರಾತ್ರಿ ನೆನೆ ಹಾಕಿಡಿ, ಓಕೆನಾ? ರಾತ್ರಿ ನೆನೆ ಹಾಕಿಡಿ. ನಿಮ್ಮ ಕೂದಲು ಜಾಸ್ತಿ ಇದ್ದರೆ ಒಂದೆರಡು ಸ್ಪೂನೇ ತೊಗೋಬೋದು. ನಿಮಗೆ ಕೂದಲು ಎಷ್ಟಿದೆ ನೋಡಿ, ಕ್ವಾಂಟಿಟಿ ನೋಡಿ ತೊಗೊಳ್ಳಿ. ಮಾಡಿ ಇಟ್ಕೊಂಡು ಯೂಸ್ ಮಾಡೋದೆಲ್ಲ ಮಾಡಬೇಡಿ, ತಕ್ಷಣ ತಕ್ಷಣ ಮಾಡ್ಕೊಂಡು ಟ್ರೈ ಮಾಡಿ, ಓಕೆನಾ? ರಾತ್ರಿ ನೆನೆಸಿಟ್ಟಿರೋ ಮೆಂತ್ಯ ಕಾಳಿಗೆ ಒಂದು ಸ್ವಲ್ಪ ಮೊಸರು ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಜಾರಲ್ಲಿ ಆ ನೀರು ಇರುತ್ತಲ್ಲ, ಆ ನೀರು ಕೂಡ ಹಾಕಿ ನೀವು ಮಿಕ್ಸಿ ಜಾರ್ ಮಾಡ್ಕೋಬೋದು. ಇಲ್ಲಾಂದರೆ ಸ್ನಾನ ಅದೇ ನೀರಲ್ಲಿ ಮಾಡಿಕೊಂಡ್ರೆ ಅದೊಂಥರ ಕಂಡೀಷ್ನರ್ ಥರ ವರ್ಕ್ ಮಾಡುತ್ತೆ. ಈ ರೀತಿ ಪೇಸ್ಟ್ ಆಗುತ್ತೆ. ಒಂದು ಇಪ್ಪತ್ತು ಮೂವತ್ತು ನಿಮಿಷ ಹಚ್ಕೊಂಡು ನೀವು ವಾಶ್ ಮಾಡಿಕೊಂಡ್ರೆ ನಿಜವಾಗ್ಲೂ ಬಿಳಿ ಕೂದಲು ಅನ್ನೋದು ಕಪ್ಪು ಕೂದಲಾಗೋಕ್ಕೆ ನಿಜ ಎಲ್ಪ್ ಆಗುತ್ತೆ. ಆಗ ನಿಮಗೆ ಎಷ್ಟೋ ಕಡಿಮೆ ಆಗುತ್ತೆ. ಕ್ರಮೇಣ ಒಂದೇ ಸತಿ ಕಡಿಮೆ ಆಗುತ್ತೆ ಅಂತ ನಾನು ಹೇಳಲ್ಲ. ನೀವು ಇದನ್ನು ವಾರಕ್ಕೆ ಒಂದು ಸತಿ ಮಾಡಿ, ತಿಂಗಳಿಗೆ ಒಂದು ಮೂರು ಸತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ ಗಾಯ್ಸ್. ನೆಕ್ಸ್ಟ್ ಎರಡನೇ ಟಿಪ್ಸ್ ಏನಂದರೆ, ನಮಗೆ ತಕ್ಷಣ ಆಗಬೇಕು ಅಂದರೆ ಹಳ್ಳಿ ಸೈಡು ಗೋರಂಟಿ ಸೊಪ್ಪು ಅಂದರೆ ಇದು ಗೊತ್ತಿರುತ್ತೆ ನಿಮಗೆ, ಗೋರಂಟಿ ಸೊಪ್ಪು ಸಿಗುತ್ತೆ. ನಾವು ಸಿಟಿಯಲ್ಲಿ ಇದ್ದೀವಿ ಅಂದರೆ ಎಣ್ಣೆ ಪೌಡರ್ ಸಿಗುತ್ತೆ, ತುಂಬಾ ಬ್ರ್ಯಾಂಡೆಡು, ಒಳ್ಳೆ ನ್ಯಾಚುರಲ್ ಬ್ರ್ಯಾಂಡೆಡಿನ ತೊಗೊಂಡು ಎಣ್ಣೆ ಪೌಡರ್ನ ನೀವು ಹಚ್ಕೊಂಡು ಒಂದು ಇಪ್ಪತ್ತು ಮೂವತ್ತು ನಿಮಿಷ ಬಿಟ್ಕೊಂಡು ಬಿಟ್ಕೊಂಡು ವಾಶ್ ಮಾಡೋದ್ರಿಂದ ನಿಮಗೆ ತಕ್ಷಣ ರಿಸಲ್ಟ್ ಸಿಗುತ್ತೆ ಅನ್ಬೋದು ಇದರಿಂದ.
ನಮಗೆ ತಕ್ಷಣ ರಿಸಲ್ಟ್ ಬೇಕು ಅನ್ನೋರು ನೀವು ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಆಗುತ್ತೆ. ಇದರಿಂದ ಒಳ್ಳೆ ನಿಮ್ಮೇನಾದರೂ ಹೇರ್ ಡ್ಯಾಮೇಜ್ ಆಗಿದ್ದರೆ ನೈಸ್ ಆಗುತ್ತೆ, ಒಂದೊಳ್ಳೆ ನರಿಷ್ಮೆಂಟ್ ಸಿಗುತ್ತೆ. ಮೆಂತ್ಯ ಪೌಡಿಯಲ್ಲೂ ಅಷ್ಟೇ ಕಡೆ ಒಂದು ಒಳ್ಳೆ ನರಿಷ್ಮೆಂಟ್ ಸಿಗುತ್ತೆ. ಒಂದು ಹೇರ್ ನೀಟಾಗಿ ಉದ್ದ ಬೆಳೆಯೋಕ್ಕೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಒಂದು ಇಪ್ಪತ್ತು ಮೂವತ್ತು ನಿಮಿಷ ಬಿಟ್ಕೊಂಡು ಹಚ್ಕೊಂಡು ವಾಶ್ ಮಾಡ್ಕೊಳ್ಳಿ, ಓಕೆನಾ ಗಾಯ್ಸ್. ನೆಕ್ಸ್ಟ್ ಏನಪ್ಪ ಅಂದರೆ, ನೀವು ಹೇಗಿದ್ರೂ ಎಣ್ಣೆ ಹಚ್ಕೊಂಡೇ ಹಚ್ಕೋತೀರಲ್ವ, ಕೊಬ್ಬರೆಣ್ಣೆಗೆ ನೀವು ನೀವು ಕೊಬ್ಬರೆಣ್ಣೆ ಯೂಸ್ ಮಾಡೋದಿದ್ರೆ ಕೊಬ್ಬರೆಣ್ಣೆ, ಹಳ್ಳೆಣ್ಣೆ ಯೂಸ್ ಮಾಡೋದಿದ್ರೆ ಹಳ್ಳೆಣ್ಣೆ. ಆಲ್ಮೋಸ್ಟ್ ಎಲ್ಲರೂ ಕೊಬ್ಬರೆಣ್ಣೆನೇ ಯೂಸ್ ಮಾಡ್ತಿರ್ತಾರೆ. ಸೊ ಕೊಬ್ಬರೆಣ್ಣೆಗೆ ಕರಿಬೇವಿನ ಸೊಪ್ಪು ಗೊತ್ತಲ್ವಾ? ಸೊ ಈಗ ನಾನಿಲ್ಲಿ ಪಿಕ್ ಹಾಕ್ತೀನಿ, ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲ ಅಡುಗೆಗೆ ಯೂಸ್ ಮಾಡಿರ್ತೀರ ಇದು ಒಗ್ಗರಣೆಗೆ. ಕರಿಬೇವಿನ ಸೊಪ್ಪನ್ನು ಕೊಬ್ಬರೆಣ್ಣೆ ಜೊತೆ ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸಿ ನೀವು ಹಚ್ಕೋಬೋದು. ಎಣ್ಣೆ ನೀವು ಚೆಲ್ಲೋ ಅವಶ್ಯಕತೆ ಇಲ್ಲ, ಜಾಸ್ತಿ ಇದ್ದರೆ ಪುನಃ ಪುನಃ ಅದನ್ನು ಯೂಸ್ ಮಾಡೋದು, ಯಾವುದೇ ಥರ ಕೆಡಲ್ಲ ಅದು, ಓಕೆನಾ ಗೈಸ್. ಯಾವಾಗ ಬೇಕಾವಾಗ ನೀವು ಯೂಸ್ ಮಾಡ್ಕೊಂಡು ಕಪ್ಪು ಕೂದಲಾಗಿಸ್ಕೋಬೋದು. ನಾನು ಇದರೊಳಗೆ ಎನ್ನ ಪೌಡರ್ ಯೂಸ್ ಮಾಡ್ತೀನಿ, ಮೊದಲನೇದು ಯೂಸ್ ಮಾಡ್ತೀನಿ, ಮೂರನೇದು ಯೂಸ್ ಮಾಡ್ತೀನಿ. ನಂಗೆ ತಕ್ಷಣ ರಿಸಲ್ಟ್ ಸಿಗಬೇಕು ಅಂದರೆ ಗೋರಂಟಿ ಸೊಪ್ಪನ್ನ ನಾನು ಹಚ್ಕೋತೀನಿ. ಮನೆಗಿದ್ದಾಗ ಹೇರ್ ನರಿಷ್ಮೆಂಟ್ ಆಗಬೇಕು, ಚೆನ್ನಾಗಿ ನೈಸ್ ಆಗಬೇಕು ಅಂದಾಗ ಕೂಡ ಇದನ್ನು ಅಪ್ಲೈ ಮಾಡ್ಕೋತೀನಿ. ಖಂಡಿತವಾಗ್ಲೂ ಚೆನ್ನಾಗಾಗತ್ತೆ, ಟ್ರೈ ಮಾಡಿ, ಓಕೆನಾ. ಇಲ್ಲಿ ತನಕ ನನ್ನ ವೀಡಿಯೋ ಯಾರ್ಯಾರು ನೋಡಿದರೆ ಎಲ್ರಿಗೂ ತುಂಬ ಅಂದರೆ ತುಂಬಾ thanks. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನೀವು ಬರ್ತಿಳಿಸಿ, ಓಕೆನಾ. Thank you so much video ನೋಡಿದ್ದಕ್ಕೆ. Bye guys.